ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಸಮ್ಮು ಕರ್ ಚಟ್ನಿನ ಕರೆಂಟ್ ಹೋಗೈತಿ, ಎಲ್ಲ ಹುರಿದು ಕೊಟ್ಟಿವಿ. ಈಗ ಒಳ್ಳಾಗ ರುಬ್ಬಕತ್ತ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗುತ್ತೆ ಇವತ್ತು ಚಟ್ನಿ. ಯಾಕಂದ್ರೆ ಇವನು ಒಳ್ಳ ರುಬ್ಬಿ ಕೊಡಕತ್ರ ರುಚಿ ಅನ್ನೋದು ಅದ್ಭುತವಾಗಿರ್ತೈತಿ. ರುಬ್ಬಕತ್ತ ನೋಡ್ರಿ ಅಲ್ಲಿ ಹೆಂಗ್ ಕುಂದ್ರಸಿವಿ, ಹೆಂಗ್ ರುಬ್ಬಕತ್ತನ. ಅದು ಅವನ ಕೈ ಒಳ್ಳಾಡವಲ್ದು, ಇಡೀ ಬಾಡಿನ ಒಳ್ಳಾಡಕತ್ತೈತಿ, ಗೋಣು ಬಾಡಿ. ಅಲ್ಲ, ಇವತ್ತು ಅಮ್ಮನ ಕರೆ ಅಂದೆ ಅನ್ಲು, ಓಡಿ ಬರ್ತಾಳ ನಿನ್ನ ಚಟ್ನಿ ರುಬ್ಬೋದು ನೋಡಿ, ಅಬ್ಬಬ್ಬ ರುಚಿಯಾಗೈತೆ ಅಂತೇಳಿ. ಹಾಂ ಯಮ್ಮ ಬಾ ಬೇನ್. ಹ್ಞೂ ರುಬ್ಬು ರುಬ್ಬು. ನಮ್ಮ ಮನೆ ಮಿಕ್ಸಿ ಅಂದರೆ ಇವತ್ತು ಇವನ ಮನೆಯಲ್ಲಿ ಕರೆಂಟ್ ಇಲ್ಲ ಮಿಕ್ಸಿಗೆ ಹಾಕೋದಕ್ಕೆ. ಇವತ್ತು ಮಿಕ್ಸಿಯಾಗಿ ಕನ್ವರ್ಟ್ ಆಗ್ಯಾನ ಇವು ಇವನು. ರುಬ್ಬು ರುಬ್ಬು ಚಂದ ರುಬ್ಬು. ರೊಟ್ಟಿ ಮಾಡಕತ್ತೀವಿ ನಾವು ಈಗ. ಕರ್ಚಟ್ನಿ ಆಗೈತಿ, ಹೀರಿಕಾಯಿ ಪಲ್ಯ ಆಗೈತಿ, ಈಗ ರೊಟ್ಟಿ ಮಾಡಕತ್ತೀವಿ ನೋಡ್ರಿ. ಹೀರಿಕಾಯಿ ಪಲ್ಯ ಈ ರೀತಿಯಾಗಿ ಹೀರಿಕಾಯಿ ಪಲ್ಯ ಮಾಡೀವಿ, ಸೂಪರ್ ಆಗೈತಿ. ಮತ್ತು ಕರ್ಚಟ್ನಿ ಮತ್ತು ಜೋಳದ ರೊಟ್ಟಿ ಸೂಪರ್ ಕಾಂಬಿನೇಷನ್. ರೊಟ್ಟಿ ಮಾಡಕತ್ತೀವಿ. ಈ ರೊಟ್ಟಿ ಮುಗಿಸ್ಬಿಟ್ಟು ಇವತ್ತು ಏನು ಕೆಲಸ ಐತಿ ನೋಡ್ಬೇಕು, ಏನೇನು ಮಾಡಬೇಕು. ರೊಟ್ಟಿ ಮಾಡಿ ಊಟ ಮಾಡಿಬಿಟ್ಟು ಬಟ್ಟೆ ಒಗಿಬೇಕು. ಬಟ್ಟೆ ಒಗೆದ್ರೆ ಕಸ ಹುಡುಗಿ ಮೊಸರು ತಿಕ್ಕಿಬಿಟ್ರೆ ಊಟ ಮಾಡಿ ಕೆಲಸ ಮುಗ್ದಂಗೆ ನಮ್ಮದು. ಇಷ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತೆ ಏನು ಕೆಲಸ ಇದೆ ಅಂತ ನೋಡೋಣ. ರೊಟ್ಟಿ ಮಾಡೋದು ಮುಗೀತು. ಇವಾಗ ನಾಳೆ ಇಡ್ಲಿ ಮಾಡೋಕ್ಕೋಸ್ಕರ ಇವತ್ತು ಸಾಂಬಾರು ಪದಾರ್ಥಗಳನ್ನೆಲ್ಲ ಹುರ್ಕೋಬೇಕಾಗೈತಿ. ಮಸಾಲೆ ದಿನಸೆಲ್ಲ ಖಾಲಿ ಆಗೈತಿ ಅಕ್ಕನ ಮನೇಲಿ. ಹುರ್ ಹುರಿದಿಡು ಅಂತೇಳಿದ್ಲು, ಅದಕ್ಕೋಸ್ಕರ ಹುರಿದಿಡೋಕೆ ನಾನು ಮತ್ತೊಂದು ಸಲ ತೋರಿಸ್ತಾ ಇದ್ದೀನಿ. ಹುರಿದಿಡೋ ಇದು ಸಾಂಬಾರು ಮಾಡೋದನ್ನು ನಾನು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಎಲ್ಲ ಫುಲ್ ಡೀಟೇಲ್ಸ್ ಬೇಕಂದ್ರೆ ನೋಡ್ಕೊಳ್ಳಿ. ಈಗ ನಾನು ಇನ್ನೊಂದು ಸರ್ತಿನೂ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ ಏನೇನು ಬೇಕು ಅಂತ. ಅದಕ್ಕೆ ಕರೆಕ್ಟಾಗಿ ಮೆಜರ್ಮೆಂಟು ಹೇಳ್ತೀನಿ. ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು ಸರಿಯಾಗಿ ಮೆಜರ್ಮೆಂಟ್ ಇಲ್ಲ ಅಂತೇಳಿ. ನಾನು ಸರಿಯಾಗಿ ತಿಳಿಸೀನಿ, ಆದರೂ ಮೆಜರ್ಮೆಂಟ್ ಇಲ್ಲ ಅಂತೇಳಿ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ಇನ್ನೊಂದು ಸರ್ತಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಕರೆಕ್ಟಾಗಿ ಮೆಜರ್ಮೆಂಟನ್ನ ನೋಡ್ಕೊಳ್ಳಿ. ಬನ್ನಿ ತೋರಿಸ್ತೀನಿ. ನೋಡಿ, ಇಲ್ಲಿ ಫಸ್ಟ್ ಒಣ ಮೆಣಸಿನ್ಕಾಯಿನ ತೊಗೊಂಡೀನಿ, ಸಪ್ಪನ್ ಮೆಣಸಿನ್ಕಾಯಿ. ಈ ಒಣ ಮೆಣಸಿನ್ಕಾಯಿನ ಖಾರಕ್ಕೆ ತಕ್ಕಂಗೆ ನಾವು ತೊಗೋಬೇಕು, ಯಾಕಂದರೆ ಇದು ಕಲರ್ ಬರುತ್ತೆ. ಕಲರ್ಗೋಸ್ಕರ ನಾನು ಈ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇದು ತೊಗರಿಬೇಳೆ. ಈ ತೊಗರಿಬೇಳೆ ಏನು ಮಾಡಬೇಕಂದ್ರೆ ಇದ್ರಲ್ಲೇ ಇದ್ರಲ್ಲೇ ನಾನು ಎರಡು ಎರಡು ಕಪ್ಪು ತೊಗರಿಬೇಳೆ, ಎರಡು ಕಪ್ಪು ಉದ್ದಿನಬೇಳೆ. ಇದು ಎರಡು, ಇದು ಏನು ಕಪ್ ಅಂದ್ಕೊಳ್ಳಿ, ಇಲ್ಲಾಂದ್ರೆ ಸ್ಪೂನ್ ಅಂದ್ಕೊಳ್ಳಿ. ಎರಡು ಸ್ಪೂನು ತೊಗರಿಬೇಳೆ, ಎರಡು ಸ್ಪೂನು ಉದ್ದಿನಬೇಳೆ, ಎರಡು ಸ್ಪೂನು ಹೆಸರುಬೇಳೆ, ಒಂದು ಸ್ಪೂನು ಮೆಂತೆ, ಇದು ಮೂರು ಸ್ಪೂನು ಅವಿಜವನ್ನು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನು ಜೀರಿಗೆನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಈ ಕಲ್ಲು ಹೂವನ್ನ ತೊಗೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಕರಿಬೇವನ್ನ ತೊಗೊಂಡಿದ್ದೀನಿ. ಈಗ ಇಷ್ಟನ್ನು ಚೆನ್ನಾಗಿ ಗೋಲ್ಡನ್ ಬಣ್ಣ ಬರೋವರೆಗೂ ನಾವು ಹುರ್ಕೋಬೇಕು. ಇನ್ನೊಂದು ಸರ್ತಿ ಹೇಳ್ತೀನಿ ನಿಮ್ಗೆ ಮೆಜರ್ಮೆಂಟು. ಇದರಲ್ಲೇ ಈ ಸ್ಪೂನಲ್ಲೇ ಎರಡು ಚಮಚ ತೊಗರಿಬೇಳೆ, ಎರಡು ಚಮಚ ಉದ್ದಿನಬೇಳೆ, ಎರಡು ಚಮಚ ಹೆಸರುಬೇಳೆ, ಒಂದು ಚಮಚ ಮೆಂತೆ, ಮೂರು ಚಮಚ ಅವಿಜ ಅಂದರೆ ಧನಿಯಾ ಬೀಜ, ಒಂದು ಚಮಚ ಜೀರಿಗೆ ಮತ್ತು ಒಂದು ಸ್ವಲ್ಪ ಕಲ್ಲು ಹೂವು, ಇದು ಕರಿಬೇವು ಒಂದು ಬಟ್ಲು, ಮೆಣಸಿನಕಾಯಿ ಖಾರಕ್ಕೆ ತಕ್ಕಂಗೆ ನೀವು ತಗೋಬೇಕು. ಇಷ್ಟನ್ನು ಗೋಲ್ಡನ್ ಬಣ್ಣ ಬರೋವರೆಗೂ ನಾವು ಹುರ್ಕೊಳ್ಳೋಣ. ನಾನು ಫಸ್ಟು ತೊಗರಿಬೇಳೆನ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಈಗಾಗಲೇ ಇದು ಹುರಿದಿದ್ದಾಗಿದೆ. ಎಷ್ಟು ಇಷ್ಟು ಗೋಲ್ಡನ್ ಬಣ್ಣ ಬಂದರೆ ಸಾಕು, ಸ್ವಲ್ಪ ಕೆಂಪಗೆ ಬಂದರೆ ಸಾಕು. ಹುರಿಯುವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರಿರಿ, ಜೋರಾಗಿ ಉರಿಯಿಂದ ಹುರಿಯಕ್ಕೆ ಹೋಗಬೇಡಿ, ಅದು ಕರ್ರಗಾಗುತ್ತೆ. ಈಗ ಇಷ್ಟು ಹುರಿದಿದ್ದೀನಲ್ಲ, ಇಷ್ಟಾದರೆ ಸಾಕು. ಎಲ್ಲದನ್ನು ಎಲ್ಲ ಪದಾರ್ಥಗಳನ್ನು ಇದೇ ರೀತಿಯಾಗಿ ಹುರ್ಕೋಬೇಕು. ಇಷ್ಟೇ ಸಾಕು ಹುರಿಯೋದು. ತಕ್ಕೊಂಬಿಡೋಣ ಇದನ್ನು. ನೆಕ್ಸ್ಟ್ ಉದ್ದಿನ ಬೇಳೆನ ಹಾಕ್ಕೊಂಡಿದ್ದೀನಿ. ಈ ಉದ್ದಿನ ಬೇಳೆನೂ ಹುರಿದಿದ್ದಾಗಿದೆ, ಇದನ್ನು ಕೂಡ ತೆಕ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಗೋಲ್ಡನ್ ಬಣ್ಣ ಬರೋವರೆಗೂ ಇವನ್ನೆಲ್ಲ ಎಷ್ಟು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಎಲ್ಲ ಪದಾರ್ಥನೂ ಚೆನ್ನಾಗಿ ಹುರ್ಕೊಂಡಿದ್ದೀನಿ.
ಈ ಕರಿಬೇವನ್ನು ಹುರ್ಕೊಂಡಿದ್ದೀನಿ. ಈ ಧನಿ ಅಂತೂ ಘಮ ಬರೋವರೆಗೂ ಹುರ್ಕೋಬೇಕು. ಲಾಸ್ಟಲ್ಲಿ ಹಂಚು ಕಾದಿರುತ್ತೆ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಈಗ ಬಿಟ್ಟುಬಿಡಿ. ಈ ಗ್ಯಾಸ್ ಆಫ್ ಮಾಡಿಬಿಡಿ. ಇದು ಕಾದಿರೋ ಹಂಚಿಗೆ ಅದೆಲ್ಲ ಮೆಣಸಿನಕಾಯಿನೂ ಖಡಕ್ಕಾಗಿರ್ತಾವು. ಸ್ವಲ್ಪ ಹುರ್ಕೋಬೇಕಲ್ಲ, ಒತ್ತಂಗೆ ಹುರ್ಕೋಬಾರ್ದು. ಅದಕ್ಕೆ ನಾನು ಗ್ಯಾಸ್ ಆಫ್ ಮಾಡಿ ಬಿಟ್ಟು ಬಿಟ್ಟಿದ್ದೀನಿ, ಅಷ್ಟೇ ಸರಿಯಾಗುತ್ತದು. ಈಗ ಇದಿಷ್ಟು ಪೂರ ತಣ್ಣಗಾದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಇದರಲ್ಲಿ ಇನ್ನೊಂದು ಪದಾರ್ಥ ನಾನು ಬಿಟ್ಟಿದ್ದೀನಿ. ಇದರಲ್ಲೇ ಎರಡು ಸ್ಪೂನ್ ಆಗೋಷ್ಟು ಕಡಲೆಬೇಳೆನ ಹಾಕ್ಕೋಬೇಕು. ಕಡಲೆಬೇಳೆ ಇಲ್ಲ ಖಾಲಿ ಆಗ್ಯದ, ನಾವು ಆಮೇಲೆ ತಂದು ಇದಕ್ಕೆ ಆ್ಯಡ್ ಮಾಡ್ಕೋತೀವಿ. ಈ ಸದ್ಯಕ್ಕೆ ಇದಿಷ್ಟನ್ನು ಹುರಿದಿಟ್ಕೊಂಡಿದ್ದೀವಿ. ಅದನ್ನು ತಂದಮೇಲೆ ಹುರ್ಕೊಂಡು ಇದ್ರ ಜೊತೆಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀವಿ. ನೀವು ಕೂಡ ಇದರಲ್ಲೇ ಎರಡು ಸ್ಪೂನು ಕಡಲೆಬೇಳೆನ ಹಾಕ್ಕೊಂಡು ಹುರ್ಕೊಳ್ಳಿ. ಇದೆಲ್ಲ ಮಸಾಲೆ ಪದಾರ್ಥಗಳು ಆರಿದ ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪೌಡ್ರ್ ಮಾಡಿದ್ದೀವಿ. ಈ ರೀತಿ ಆಗಿದೆ ನೋಡಿರಿ. ಇಷ್ಟು ನೈಸ್ ಆದರೆ ಸಾಕು, ಪೂರ ನೈಸ್ ಆಗೋ ಅವಶ್ಯಕತೆ ಇಲ್ಲ. ಇದ್ರ ಘಮ ಅಂತೂ ಮನೆ ತುಂಬ ಹರಡೈತಿ, ಅಷ್ಟು ಘಮ್ ಅನ್ನತ್ತೆ. ಇನ್ನು ಸಾಂಬಾರು ರುಚಿ ಅಂದರೆ ರುಚಿ. ಯಾವುದೇ ಪಲ್ಯ ಮಾಡಿದರೂ ಇದನ್ನು ಹಾಕ್ಬೋದು ಒಂದು ಸ್ಪೂನು, ತುಂಬ ರುಚಿಯಾಗುತ್ತೆ ಪಲ್ಯಗಳಿಗೂ. ಯಾರ್ಯಾರು ಮಾಡಿಲ್ಲ ಈ ರೀತಿ ಮಾಡಿ, ತುಂಬ ಚೆನ್ನಾಗಾಗುತ್ತೆ.
Video video video
ಇವಾಗ ನೆಕ್ಸ್ಟ್ ಕೆಲಸ ಏನಪ್ಪ ಅಂತಂದ್ರೆ, ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ ತಂದು ಹಿಂಗೆ ಇಟ್ಬಿಟ್ಟಾಳ.
ಬೆಳ್ಳುಳ್ಳಿ
ಈ ಬೆಳ್ಳುಳ್ಳಿ ಹಿಂಗೆ ಇಟ್ರೆ ಒಂದು ಇದರಲ್ಲಿ ಕೆಟ್ಟೋದ್ರೆ ಇಡೀ ಪೂರ ಗಡ್ಡೆನೇ ಕೆಟ್ಟೋಗುತ್ತೆ.
ನೋಡ್ರಿ ಗಾಡಿ ಮಾಡ್ಕೊಂತಾಳ ನೋಡ್ರಿ.
ಇದನ್ನೆಲ್ಲದನ್ನು ಸಿಪ್ಪೆ ಬಿಡಿಸಿ ಒಂದೊಂದು ಪಳಕ್ ಮಾಡಿ ಇಟ್ಕೋಬೇಕು. ಈ ರೀತಿ ಮಾಡಬೇಕು.
ಎಲ್ಲಾರು ವಿಡಿಯೋ ಮಾಡ್ಕೊಂತಾಳ ನೋಡ್ರಿ, ನಮ್ಮ ಮಾಡಕತ್ತಾಳ ನೋಡ್ರಿ.
ಇವಾಗ ನಾವು ಈಗೆಲ್ಲ ಕೆಲಸ ಮುಗ್ದದ. ನಮ್ಮಕ್ಕ ಬಟ್ಟೆ ಒಗ್ಯಕತ್ತಾಳ. ನಮ್ಮದು ಅಡುಗೆ ಮನೆ ಎಲ್ಲ ಕೆಲಸ ಮುಗೀತು.
ಎನ್ ಎಸ್ ಗಾಡಿ
ಇವಾಗ ಈ ಬೆಳ್ಳುಳ್ಳಿನೆಲ್ಲ ಸಿಪ್ಪಿ ತೆಗೆದು ಪೊಳಕು ಒಂದೊಂದೇ ಪೊಳಕು ಮಾಡಿ ಇಡಬೇಕು.
ಇದ್ರ ಮೇಲೆ ಬರೋದು ನಿಂತಲ್ಲೇ ಪೆತ್ತ ಎತ್ತನಲ್ಲ.
ಮಾಡೋಣ. ಅಲ್ಲೊಬ್ರು ಬಟ್ಟೆ ಒಗ್ಯಕತ್ತಾರ, ಇಲ್ಲೊಬ್ರು ನಾನು ಬೆಳ್ಳುಳ್ಳಿ ಸಿಪ್ಪೆ ತೆಗ್ಯಕ್ಕೆ ಕುಂತೀನಿ.
ಗಾಡಿ ಆಡಕತ್ತೀರ?
ಆಗ ಇಲ್ಲೊಬ್ರು ಇದಾರ ನೋಡ್ರಿ, ಇಲ್ಲಿ ಆಟ ಆಡಕತ್ತಾರ.
ನಾವು ಬಿಸ್ಲಾಗ ಕುಂತೀವಿ ನೋಡ್ರಿ.
ಬಾ ಬೆಳ್ಳುಳ್ಳಿ ಸುಲಭ ಇದು ಮಾಡಿ ಬರ್ರಿ,
ಹಾ, ಬನ್ನಿ ಬೇ ತೆಗೀರಿ.
ಹಿಂಗಿಟ್ಟು ಹಿಂಗೆ ಹೊಡ್ರಿ, ಸಿಪ್ಪಿ ಓಟು ಬಿಡ್ತಾವ.
ಹಿಂಗೆ.
ಅಯ್ಯಯ್ಯ, ಚಂದ ಮುಳುಗಿತೀವ. ಸರಿ,
ಆಯ್ ಆಯ್ ನಿನ್ನಂಗ ಹೆಂಗ
ಹಿಂಗೆ ಹಿಂಗೆ ಮಾಡಿ ಒಂದೊಂದು ಬಿಡ್ಸು. ನಾನು ಅದನ್ನು ಮಾಡ್ತೀನ, ಅವು ಒಂದೊಂದು ಬಿಡ್ಸು
ತೊ ತೊ
ಬಿಡ್ಸು ಅವನ್ನ.
ಗಿಡ್ಡಿಂದ.
ಅಯ್ಯವ್ವ ನಮ್ಮವ್ವ ತಗ ಇದು ಮಾಡಿದು.
ಇಲ್ಲಿ ತಡಿ, ಹಂಗೆ ಮಾಡಮ್ ಲಾಸ್ಟಿಗೆ. ಫಸ್ಟ್ ಇಷ್ಟು ಹೊಡೆದು ಹಾಕ್ಕೊಂಡು ಇದು ತೈ ಬ್ಯಾಗತ್ರಾಗ ಹಾಕೋಣಮ್ಮ. ಹಾಯ್ ಫ್ರೆಂಡ್ಸ್, ಇವಾಗ ನಾವೆಲ್ಲ ಸಾರೀಸ್ನ ಮಡಿಸ್ತಾ ಇದ್ದೀವಿ. ಸಾರಿನ ಹೇಗೆ ಮಡಚೋದು ಅಂದರೆ, ನಮ್ಮ ಅಕ್ಕನ ಸೀರೆಗಳೆಲ್ಲವೂ ಚಲಾಪಿಲ್ಲಿ ಆಗಿದ್ದು ಅದಕ್ಕೆ ನೀಟಾಗಿ ಮಡಿಸ್ತಾ ಇದ್ದೀವಿ. ಈಗಿದು ಎಷ್ಟೇ ಸೀರೆಗಳಿದ್ದರೂ ನಾವು ಜರಿಬಾರ್ದು, ನೀಟಾಗಿ ಮಡಚಬೇಕು ಅಂದರೆ ಫಸ್ಟು ಸಾರಿನ ಈ ರೀತಿ ಉದ್ದಕ್ಕೆ ಮಡಚ್ಕೊಳ್ಳಿ. ಇದ್ರ ಬ್ಲೌಸ್ ಕೂಡ ಇದರಲ್ಲೇ ಇಡಿ, ಇಟ್ಟು ಈ ರೀತಿ ಒಂದು ಫೋಲ್ಡ್ ಮಾಡಿ, ಈ ಕಡೆ ಒಂದು ಫೋಲ್ಡ್ ಮಾಡಿ. ಈ ಫೋಲ್ಡನ್ನ ತೊಗೊಂಡು ಬಂದು
ಪಲಾವ್ ಮಾಡಮ್ಮ ಅದು
ಈ ಎರಡನೇ ಪದರಲ್ಲಿ
ಅಲ್ಲೇ ಯಾಕೆ?
ಈ ಮೇಲ್ಗಡೆ ಇರೋ ಎರಡು ಪದರು ತೆಗೆದುಬಿಟ್ಟು ಇದ್ರ ಒಳಗಿಡಬೇಕು. ಅಂದರೆ ಸೀರೆ ಆ ಕಡೆ ಈ ಕಡೆ ಎಲ್ಲೂ ಜರಿಯಂಗಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತಾ ನೋಡಿ. ಏನೇ ಮಾಡಿದರೂ ಸೀರೆ ಜರಿಯಂಗಿಲ್ಲ, ನೀಟಾಗಿ ಕುಂತ್ಕೊಳ್ಳುತ್ತಾ. ಈ ರೀತಿಯಾಗಿ ಅಷ್ಟು ಸೀರೆನೂ ಮಡಚಿಟ್ಟಿದ್ದೀವಿ. ಇಲ್ಲಿ ನೋಡಿ, ಈ ಬ್ಯಾಗ್ನಲ್ಲಿರೋ ಸೀರೆಗಳನ್ನೆಲ್ಲ ಈ ರೀತಿಯಾಗಿ ಮಡಚಿಟ್ಟಿದ್ದೀವಿ. ಇಲ್ಲಿ ಕಾಣಿಸ್ತವೆ ಸೀರೆಗಳು. ಮತ್ತು ಇನ್ನೊಂದು ಬ್ಯಾಗನ್ನು ಜೋಡಿಸ್ಕೋಬೇಕೀಗ. ಒಂದೊಂದೇ ಸೀರೆಗಳನ್ನು ಬ್ಯಾಗಲ್ಲಿ ಇಡಬೇಕು.
ಸೀರೆ ಅದು ಇದಕ್ಕೆ ಒಗಟ್ನಾಗ ಉಟ್ಕೊಂಡು
ಹೌದು
ಎಲ್ಲ ಅದೇ ರೀತಿಯಲ್ಲೇ ಮಡಚ್ಕೊಂಡಿದ್ದೀವಿ ನೋಡಿ. ನೀಟಾಗಿ ಸೀರೆಗಳು. ಇಷ್ಟೊತ್ತು ಸೀರೆ ಮಡಚೋದಾಯ್ತು, ಬೆಳ್ಳುಳ್ಳಿ ಸುಲಿಯೋದಾಯಿತು, ಈಗ ಸೀರೆ ಮಡಚೋದಾಯಿತು. ಇವತ್ತಿನ ವಿಡಿಯೋ ಪೂರ ಇದೇ ಇದೆ. ಏನಾದರೂ ಸಾಮಾನು ಕ್ಲೀನ್ ಮಾಡೋದು, ಏನಾದರೂ ಸೀರೆ ಮಾಡೋದು ಇದೇ ಆಗ್ಯದ. ಅದು ಒಣಕ
ಅದು ಅದು
ಇದು ಬ್ಲೌಸೇ ಇಡಲಿಲ್ಲಲ್ಲ, ಅದು ಇಡಲೇ ಇಲ್ಲ.
ಅದನ್ನ ಇದನ್ನ ಇಡು.
ಹ್ಞೂ ಬ್ಲೌಸೇ ಇಡಲಿಲ್ಲ,
ಹ್ಞೂ ಇಡು. ಅದೊಂದು ಇಡಲ್ಲ ಇದು ಆ ಸೀರೆ ಇಡಲಿಲ್ಲ ನಾನು.
ನೆನಪಾಗಲಿಲ್ಲ ಅದು.
ಇದು ಇದು ಮಡ್ಚಿ, ಇದು ಮಡಚಿ ಅದು.
ಹ್ಞೂ ಸಾಕಾ ಇದ್ರಾಗ ಬ್ಯಾಗ್ನಾಗ
ಹ್ಞೂ, ಸಾಕು ಸಾಕು.
ಹಿಡಿತಿದ್ವು ವಿನಯ ಇದ್ರಾಗ.
ಹಿಡಿತೈತಿ ಬಿಡು. ಏನು ಆದ್ರೆ ಇವು ಎಲ್ಲ ದಿನ ಓಡೋದು.
ಹ್ಞೂ ಈ ಬ್ಯಾಗ್ಗಳನ್ನು ಆನ್ಲೈನಲ್ಲಿ ತರಿಸ್ಕೊಂಡಾಳ ಅವಳು. ಚೆನ್ನಾಗದಾವೆ ಬ್ಯಾಗ್ಗಳು. ಸೀರೆಗಳೆಲ್ಲ ನೀರು ಗಾಡ್ರೇಜ್ನಲ್ಲಿ ಕಬೋರ್ಡಲ್ಲಿ ಇಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಆದರೆ ನಾವಿಲ್ಲಿ ಯಾವ್ಯಾವ ಸೀರೆಗಳು ಇಟ್ಟಿವಿ ಅನ್ನೋದು ಕೂಡ ಕಲರು ಗೊತ್ತಾಗುತ್ತೆ. ಚೆನ್ನಾಗದಾವೆ ಕವರ್.
ಮತ್ತೆ
ಹ್ಞೂ ಏನಾಗ್ತದೆ? ಎರಡು ಬ್ಯಾಗು ಮುಗೀತು. ಈಗ ನೆಕ್ಸ್ಟ್ ನಾವು ಮಡಸ್ತಾರೆ. ಹಿಂಗದಾವು ಬ್ಯಾಗುಗಳು. ನೀವು ಮನೆಯಲ್ಲಿ ಸೀರೆ ಮಡಚ್ಬೇಕಾದ್ರೆ ಈ ರೀತಿಯಾಗಿ ಮಡಚ್ರಿ, ನೀಟಾಗಿ ಕುಂತ್ಕೊಳತ್ತವ, ಒಂದು ಜರಂಗಿಲ್ಲ. ಬಿದ್ದರೂ ಕೂಡ ಮಡಚಿದ್ದು ಹಾಗೆ ಇರ್ತೈತಿ, ಮತ್ತೆ ಸೀರೆ ಏನು ಕೆಡೋದಿಲ್ಲ, ಚಲಾಪಿಲಿ ಆಗಲ್ಲ. ಸೀರೆ ನೀಟಾಗಿ ಬಿದ್ದಿರುತ್ತೆ ಬಿದ್ರೂ. ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಷ್ಟ ಆಗೈತಿ. ಮತ್ತು ನಾವು ನಾಳಿನ ವಿಡಿಯೋದಲ್ಲಿ ಏನು ಮಾಡಿದ್ವಿ ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋ ನೋಡಿರಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.